ಇನ್ನು ಹೇಳ್ಬೇಕಂದ್ರೆ ಆ ದೇವಸ್ಥಾನದ ಸಂಬಂಧಪಟ್ಟಂಥವರ ಕುಟುಂಬ ಬೀದಿಗೆ ಬಿದ್ದಿದೆ ಅಂದರೆ ಯಾವ ರೀತಿ ಅಂದರೆ ಫುಲ್ ನೆಮ್ಮದಿನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ನೆಮ್ಮದಿನೇ ಇಲ್ಲ, ಕೇಸ್ಗಳಾಗಿದೆ, ಹೊಡೆದಾಟ ಆಗಿದೆ, ವಿಷ ಕುಡಿತೀನಿ ಅಂತ ದೇವಸ್ಥಾನದ ಮುಂದೆನೇ ರಂಪಾಟಗಳಾಗಿದೆ. ಈ ರೀತಿ ಎಲ್ಲ ಸಾಕಷ್ಟು ಅದು ಹೇಳೋಕ್ಕೆ ಒಂದು ರೀತಿ ಅಸಹ್ಯ ಆಗುತ್ತೆ, ಆ ರೀತಿ ನೆಮ್ಮದಿನ ಕಳ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ವಿಚಾರ ಹೇಳಲ್ಲ ನಿಮಗೆ, ಇದ್ರ ಮಧ್ಯೆ ಇದು ಅನಾವಶ್ಯಕನೇ ಏನೋ ಗೊತ್ತಿಲ್ಲ. ಪ್ರಖ್ಯಾತ ಗುರುಜಿಗಳು, ಟಿ ವಿಯಲ್ಲಿ ಬರುವಂತಹ ಗುರುಜಿಗಳ ಒಂದು ಸರಿ ಅಪಾಯಿಂಟ್ಮೆಂಟ್ಗೆ ಹದಿನಾಲ್ಕು ಸಾವಿರ ರೂಪಾಯಿಯನ್ನು ಕೊಡಬೇಕು. ಒಂದು ಒಂದು ಸತಿ ಅವರ ಜೊತೆ ಮಾತನಾಡಲಿಕ್ಕೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ ಬರಬೇಕು. ಮಧ್ಯಾಹ್ನ ಊಟ ಎಲ್ಲ ಅಲ್ಲೇ ಕೊಡ್ತಾರೆ, ಅದು ಬೇರೆ ವಿಚಾರ. ಬಟ್ ಆದರೆ ಒಂದು ಅಪಾಯಿಂಟ್ಮೆಂಟ್ಗೆ ಇಬ್ಬರ ಬಗ್ಗೆ ಕೇಳ್ಬೋದು, ಒಂದು ಕುಟುಂಬದಲ್ಲಿ ಇಬ್ಬರ ಬಗ್ಗೆ ನೀವು ಭವಿಷ್ಯವನ್ನು ಕೇಳ್ಬೋದು. ಆ ಒಂದು ಅಪಾಯಿಂಟ್ಮೆಂಟಿಗೆ ಹದಿನಾಲ್ಕು ಸಾವಿರ ರೂಪಾಯಿ. ಅದು ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಸಾಮಾನ್ಯವಾಗಿ ಜನರಿಗೆ ಕಷ್ಟ ಬಂದಾಗ ಮೊದಲು ನೆನಪಾಗೋದೇ ಕುಟುಂಬ ಅಥವಾ ದೇವರು. ಯಾವುದೇ ಕಷ್ಟ ಬರಲಿ ತಕ್ಷಣ ಏನು ಮಾಡ್ತೀವಿ, ದೇವರೇ ಈ ಕಷ್ಟವನ್ನು ಪರಿಹಾರ ಮಾಡಿಸ್ಬಿಡಪ್ಪ ಅಂತ ಅಂದ್ಬಿಟ್ಟು ಆ ಕ್ಷಣನೇ ಕೇಳ್ಕೊಂಡ್ಬಿಡ್ತೀವಿ. ದೇವರಿಂದ ಆ ಕಷ್ಟಗಳು ಪರಿಹಾರ ಆಗುತ್ತೋ ಬಿಡುತ್ತೋ ಅದು ನೆಕ್ಸ್ಟು. ಆದರೆ ಏನೋ ಒಂದು ನಂಬಿಕೆ, ಯಾವುದೋ ಒಂದು ರೂಪದಲ್ಲಿ ನಮಗೆ ದಾರಿ ಸಿಗ್ಬೋದು ಅಥವಾ ಯಾವುದೋ ಒಂದು ರೂಪದಲ್ಲಿ ಇದು ತೊಂದರೆಗಳೆಲ್ಲ ನಿವಾರಣೆ ಆಗ್ಬೋದು ಅನ್ನುವಂತಹ ನಂಬಿಕೆ. ಆದರೆ ಅದೇ ನಂಬಿಕೆಯನ್ನು, ಅಂದರೆ ಜನರು ದೇವರ ಮೇಲೆ ಇಟ್ಟಿರುವಂತಹ ನಂಬಿಕೆಯನ್ನು ದುರುಪಯೋಗ ಪಡಿಸ್ಕೊಂಡು ಕೆಲವರು ಹೇಗೆ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತಂದರೆ, ಮುಂಚೆಯಿಂದನೂ ಕೂಡ ದೇವರ ಹೆಸರಲ್ಲಿ ದುಡ್ಡು ಮಾಡುವಂಥದ್ದು ಹೊಸದೇನಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಬೇರೆಯದೇ ರೀತಿಯಾದಂತಹ ಸ್ವರೂಪವನ್ನು ಪಡ್ಕೊಂಡಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ಅಂದರೆ ತುಂಬ ದೇವಸ್ಥಾನಗಳ ಬಗೆಗಿನ ವಿಡಿಯೋಗಳನ್ನು ನೋಡಿರ್ತೀರ. ಮುಂಚೆಯಿಂದನೂ ದೇವಸ್ಥಾನಗಳ ಬಗ್ಗೆ ಮಾಹಿತಿ ಕೊಡುವಂಥದ್ದೆಲ್ಲ ಬರುತ್ತೆ, ಕೆಲವೊಂದೆಲ್ಲ ಜೆನ್ಯೂನ್ ಆಗಿರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಜಾಸ್ತಿ ಆಗ್ತಾ ಇದೆ. ಇಂಥ ದೇವಸ್ಥಾನಕ್ಕೆ ಬಂದರೆ ಸಾಕು, ಈ ರೀತಿಯಾಗಿ ಹರಕೆ ಕಟ್ಕೊಂಡ್ರೆ ಸಾಕು, ಈ ರೀತಿಯಾಗಿ ಸ್ನಾನ ಮಾಡಿದರೆ ಸಾಕು, ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನುವಂತಹ ಒಂದು ರೀತಿಯಾಗಿ ಒಂದು ಅಡ್ವರ್ಟೈಸ್ ಮಾಡುವಂತಹ ಒಂದಷ್ಟು ವಿಡಿಯೋಗಳು ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಿಗುತ್ತೆ. ಅದರಲ್ಲೂ ಆ ವಿಡಿಯೋಗಳಲ್ಲಿ ಕೆಲವರೆಲ್ಲ ಮಾತಾಡುವಂಥದ್ದು, ನಮಗೆ ಇಂಥದ್ದೇನೋ ಪ್ರಾಬ್ಲಮ್ ಇತ್ತು, ಇಲ್ಲಿ ಬಂದ ತಕ್ಷಣ ಸಾಲ್ವ್ ಆಗೋಯ್ತು, ಇಷ್ಟು ಲಕ್ಷ ಬಂತು, ದುಡ್ಡು ಬಂತು, ಈ ದೇವಸ್ಥಾನಕ್ಕೆ ಬಂದ ತಕ್ಷಣ ನನಗೆ ಇನ್ನೇನೋ ಆಯಿತು, ಈ ರೀತಿಯಾಗಿ ಸಾಕಷ್ಟು ಜನರು ಮಾತಾಡಿರುವಂತಹ ವಿಡಿಯೋಗಳು ಸಿಗುತ್ತೆ. ನಾನು ಎಲ್ಲ ವಿಡಿಯೋಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಕೆಲವೊಂದು ವಿಡಿಯೋಗಳ ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಸ್ವತಃ ನನಗೆ ಆ ರೀತಿಯಾದಂತಹ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಏನಪ್ಪ ಅಂತಂದರೆ, ಕಳೆದ ಹದಿನೈದು ದಿನಗಳಿಂದ ನನಗೆ ಎರಡು ದೇವಸ್ಥಾನಗಳವರು ಕಾಂಟ್ಯಾಕ್ಟನ್ನು ಮಾಡಿದ್ರು. ಮುಂಚೆಯಿಂದ ನನಗೆ ಗೊತ್ತಿತ್ತು ಈ ರೀತಿಯಾಗಿ ನಡೀತಾ ಇದೆ ಅಂತ ಅಂದ್ಬಿಟ್ಟು, ಆದರೆ ನನಗೆ ಖುದ್ದು ಎಕ್ಸ್ಪೀರಿಯನ್ಸ್ ಆಯ್ತಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಈ ವಿಚಾರವನ್ನು ಹಂಚ್ಕೋಬೇಕಂತ ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಕಳೆದ ಹದಿನೈದು ದಿವಸಗಳಲ್ಲೂ ಒಂದು ಹನ್ನೆರಡು ಹದಿಮೂರು ದಿನಗಳ ಹಿಂದೆ ಒಂದು ದೇವಸ್ಥಾನದವರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಅಂದರೆ ಯೂಟ್ಯೂಬಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರು. ಸೊ ದೇವಸ್ಥಾನದ ಇಂಥ ದೇವಸ್ಥಾನದವರು ಅಂತ ಹೇಳಿದ್ದಕ್ಕೆ ನಾನು ಆಯಿತು ಅಂದ್ಬಿಟ್ಟು ಇನ್ನೊಂದು ನಂಬರ್ ಕೊಟ್ಟು, ದೇವಸ್ಥಾನದವರಲ್ವ, ಏನು ವಿಚಾರ ಏನು ಕೇಳೋಣ ಅಂತ ಅಂದ್ಬಿಟ್ಟು ಮಾತಾಡಿದಾಗ ಅವರು ಹೇಳಿದ್ರು, ನಮ್ಮ ದೇವಸ್ಥಾನಕ್ಕೆ ಬಂದು ನೀವೊಂದು ವೀಡಿಯೋವನ್ನು ಮಾಡಬೇಕು, ವೀಡಿಯೋವನ್ನು ಮಾಡಿ ಇಲ್ಲಿ ಈ ರೀತಿಯಾಗಿ ಕಷ್ಟಗಳು ಪರಿಹಾರ ಆಗುತ್ತೆ. ನಾನು ಕೂಡ ಆ ದೇವಸ್ಥಾನಕ್ಕೆ ಹೋದ್ಮೇಲೆ ನಾನೊಂದು ಲೈಫಲ್ಲಿ ಸೆಟ್ಲಾಗಿದ್ದು. ಈ ರೀತಿಯಾಗಿ ನೀವು ಹೇಳಬೇಕು. ಜೊತೆಗೆ ನಮ್ಮವರೇ ಒಂದು ನಾಲ್ಕು ಜನ ಅಂದರೆ ಪರಿ ಅವರೇ ಹೇಳಿದ್ದು ಇಲ್ಲೇ ಬಂದು ಕಷ್ಟ ಪರಿಹಾರ ಆಗಿರೋವಂಥವರೇ ಇದ್ದಾರೆ, ಅವರು ನಿಮ್ಮ ವೀಡಿಯೋಗಳಲ್ಲಿ ಮಾತಾಡ್ತಾರೆ. ಸೊ ಅದನ್ನೆಲ್ಲ ನೀವು ಪಬ್ಲಿಷ್ ಮಾಡಬೇಕು. ಸೊ ಪೇಮೆಂಟ್ ಎಷ್ಟು ತಗೋತೀರಾ ಹೇಳಿ ಅಂತ ಅಂದ್ಬಿಟ್ಟು ನನಗೆ ಡೈರೆಕ್ಟು ಪೇಮೆಂಟ್ ವಿಚಾರಕ್ಕೆ ಬಂದರು. ಪೇಮೆಂಟ್ ಅಂದ ತಕ್ಷಣ ಆಯಿತು ಅಂದ್ಬಿಟ್ಟು ಒಪ್ಕೋತೀವಿ ಅಂತ ಅವರ ಮನಸ್ಸಿನಲ್ಲಿ ಇತ್ತೋ ಏನೋ ಗೊತ್ತಿಲ್ಲ, ನನಗೆ ಆಲ್ರೆಡಿ ಅರ್ಥ ಆಯಿತು ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು ಅರ್ಥ ಆಯಿತು, ಅವರ ಉದ್ದೇಶ ಏನು ಅನ್ನೋದು ಅರ್ಥ ಆಯಿತು. ಸೊ ಅವ್ರು ನಮ್ಮ ದೇವಸ್ಥಾನದ ಬಗ್ಗೆ ಒಂದು ವೀಡಿಯೋ ಮಾಡಿಕೊಡ್ಬೇಕಾಗಿತ್ತು ನೀವು ಅಂತ ಹೇಳಿದರು. ಅದು ಬೇರೆ ರೀತಿಯಾಗಿರ್ತಿತ್ತು. ಹೋಗಿ ಅಲ್ಲೇನು ನೈಜವಾಗಿ ಏನು ನಡೀತಾ ಇದೆ ಅದನ್ನು ವೀಡಿಯೋ ಮಾಡ್ಬೋದಿತ್ತು. ಬಟ್ ನಮ್ಮವರೇ ಒಂದು ನಾಲ್ಕು ಜನ ಮಾತಾಡಬೇಕು, ಜೊತೆಗೆ ನೀವು ಬಂದು ನಿಮ್ಮ ಕಷ್ಟಗಳು ಇಲ್ಲಿಂದ ಪರಿಹಾರ ಆಯಿತು ಅಂತ ಮಾತಾಡಬೇಕು, ಪೇಮೆಂಟ್ ಎಷ್ಟು ತಗೋತೀರಾ ಹೇಳಿ ಅಂತ ಅವರು ಯಾವಾಗ ಕೇಳಿದ್ರು ಆವಾಗಲೇ ಅರ್ಥ ಆಯಿತು. ಸೊ ಆ ಕ್ಷಣವೇ ನಾನು ರಿಪ್ಲೈಯನ್ನು ಮಾಡಿದೆ. ನಾನು ಕ್ಷಮಿಸಿ ಸರ್, ನಾನು ಈ ರೀತಿಯಾದಂತಹ ವಿಡಿಯೋವನ್ನು ಮಾಡಲ್ಲ, ನನಗೆ ಬೇರೆ ಆದಂಥ ಕೆಲಸಗಳಿದೆ, ಬರಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೆಚ್ಚಿಗೇನು ಮುಂದುವರಿಸಲಿಲ್ಲ. ಮುಂದುವರಿಸ್ತಿರೋದು ನನಗೆ ಉಪಯೋಗ ಇಲ್ಲ, ಅನಾವಶ್ಯಕ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅದು ಒಂದು ಘಟನೆ. ಇನ್ನೊಂದು ಘಟನೆ, ಅದು ಕೂಡ ಈಗ ಒಂದು ನಾಲ್ಕೈದು ದಿನಗಳ ಹಿಂದೆ, ಅದು ಕೂಡ ವಾಟ್ಸಪ್ಪಲ್ಲಿ ಬಂತು. ಅವರು ಕೂಡ ದೇವಸ್ಥಾನದವರೇ, ಅವ್ರಿಗೆ ಮತ್ತೆ ನಾನು ಇನ್ನೊಂದು ನಂಬರ್ ಏನು ಕೊಟ್ಟು ಮಾತಾಡಲಿಲ್ಲ. ವಾಟ್ಸಪ್ನಲ್ಲೇ ಒಂದು ವಿಸಿಟಿಂಗ್ ಕಾರ್ಡನ್ನು ಕಳಿಸಿದ್ರು. ಆ ವಿಸಿಟಿಂಗ್ ಕಾರ್ಡು ಮನುಷ್ಯರ ವಿಸಿಟಿಂಗ್ ಕಾರ್ಡಲ್ಲ, ದೇವರ ದೇವಸ್ಥಾನದ ಹೆಸರಿನ ವಿಸಿಟಿಂಗ್ ಕಾರ್ಡು. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಕೆಲಸ ಮಾಡೋರು ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಂಡ್ರು ಏನೂ ತಪ್ಪಿಲ್ಲ, ಇಂಥ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ. ದೇವಸ್ಥಾನದ ಹೆಸರಲ್ಲೇ ವಿಸಿಟಿಂಗ್ ಕಾರ್ಡ್ ಇತ್ತು. ಆ ವಿಸಿಟಿಂಗ್ ಕಾರ್ಡಲ್ಲಿ ಇಂತಿಂಥ ದೇವಸ್ಥಾನ, ಇಲ್ಲಿಗೆ ಬಂದರೆ ಈ ರೀತಿಯಾದಂತಹ ಈ ಕಷ್ಟಗಳೆಲ್ಲ ಒಂದಷ್ಟು ಹಾಕ್ಬಿಟ್ಟು ಇಂಥದ್ದು ಪರಿಹಾರ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟಿತ್ತು, ಫೋನ್ ನಂಬರ್ ಇತ್ತು. ಕಾಂಟ್ಯಾಕ್ಟ್ ಮಾಡಿಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಅಡ್ರೆಸ್ಸು ಹಿಂದ್ಗಡೆ ವಿಸಿಟಿಂಗ್ ಕಾರ್ಡ್ ಹಿಂದ್ಗಡೆ ಅಡ್ರೆಸ್ ಕೂಡ ಇತ್ತು. ಈ ರೀತಿಯಾಗಿ ಕಳಿಸಿದ್ರು. ಕಳಿಸ್ಬಿಟ್ಟು ಮೇಡಮ್ ವೀಡಿಯೋ ಮಾಡಿಕೊಡ್ಬೇಕಾಗಿತ್ತು ದೇವಸ್ಥಾನದ್ದು, ಪೇಮೆಂಟ್ ಎಷ್ಟು ತಗೋತೀರಾ ಅಂತ ಅಂದ್ಬಿಟ್ಟು ಅವರು ಅಷ್ಟೇ ಇದು ಮಾಡಿದ್ರು. ಇಲ್ಲ ಸರ್, ನಾನು ಈ ರೀತಿ ವೀಡಿಯೋ ಮಾಡ್ತಾಯಿಲ್ಲ ಅಂತ ಅಂದ್ಬಿಟ್ಟು ಒಂದೇ ರಿಪ್ಲೈ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಎರಡು ರೀತಿಯಾದಂತಹ ಎಕ್ಸ್ಪೀರಿಯೆನ್ಸ್ ನನಗೆ ಆದ ಕಾರಣ ಇದೊಂದು ಸ್ವಲ್ಪ ಜಾಗೃತಿ ಮೂಡಿಸೋಣ ಜನರಿಗೆ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಯಾಕಂದರೆ ದೇವಸ್ಥಾನಗಳಿಗೆ ಹೋಗಬೇಡಿ ಅನ್ನೋಂತಹ ಜಾಗೃತಿ ಏನಲ್ಲ ನನ್ನದು. ಯಾಕಂದರೆ ಖುದ್ದು ನಾನೇ ತುಂಬ ಅಂದರೆ ತುಂಬ ದೇವರನ್ನು ನಂಬುವಂತಹ ವ್ಯಕ್ತಿ. ಆದರೆ ಯಾಕೆ ಈ ಒಂದು ವಿಚಾರಗಳನ್ನು ತಿಳಿಸ್ತಾ ಇದ್ದೀನಿ ಅಂತಂದರೆ, ನಿಮ್ಮದೇ ನೂರಾರು ಕಷ್ಟಗಳಿರುತ್ತೆ. ಈ ರೀತಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ನೀವು ವಿಡಿಯೋಗಳನ್ನ ನೋಡ್ತಿರಲ್ಲ, ಇಂಥ ದೇವಸ್ಥಾನಕ್ಕೆ ಬಂದು ಈ ರೀತಿಯಾದ ಹರಕೆ ಕಟ್ಕೊಂಬಿಡಿ, ಈ ರೀತಿಯಾಗಿ ಪೂಜೆ ಮಾಡಿಬಿಡಿ, ನಿಮಗೆ ಪರಿಹಾರ ಆಗುತ್ತೆ ಅಂತ. ನಿಮಗೆ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು, ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಒಂದು ನೆಮ್ಮದಿಗೆ ಹೋಗಬೇಕು ಅಂದರೆ ಖಂಡಿತವಾಗೂ ಹೋಗಿ, ನಾನೇನು ಅದು ತಪ್ಪು ಅಂತ ಇಲ್ಲ, ಅದು ಬೇಡ ಅಂತ ಇಲ್ಲ. ಆದರೆ ಅಲ್ಲಿಗೆ ನಿಮ್ಮದೇ ಒಂದು ನೂರಾರು ಕಷ್ಟಗಳಿರುತ್ತೆ, ಫೈನಾನ್ಷಿಯಲಿ ನಿಮ್ಮದೇ ಒಂದು ಸಾವಿರಾರು ತೊಂದರೆಗಳಿರುತ್ತೆ. ಆ ತೊಂದರೆಗಳ ಪರಿಹಾರಕ್ಕಾಗಿ, ಆ ಕಷ್ಟಗಳ ಪರಿಹಾರಕ್ಕಾಗಿ ನೀವೇನಾದರೂ ಇಂಥ ಒಂದು ದೂರದ ದೇವಸ್ಥಾನ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಹೋಗ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ಅಂಥದಕ್ಕೆ ಹೋಗೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಆಲ್ರೆಡಿ ನೀವು ಫೈನಾನ್ಷಿಯಲಿ ಕಷ್ಟದಲ್ಲಿದ್ದೀರಾ, ಅಲ್ಲಿಗೆ ಹೋಗಿ ಒಂದಷ್ಟು ಖರ್ಚು ವೆಚ್ಚಗಳು ಆಗೇ ಆಗುತ್ತೆ. ಜೊತೆಗೆ ಅಲ್ಲಿ ಹೋದರೆ ಸುಮ್ಮನೆ ದರ್ಶನ ಮಾಡ್ಕೊಂಡು ಬರೋ ಥರ ಏನಿರಲ್ಲ. ಅಲ್ಲಿ ಹೋದ ನಂತರ ಅವರ ಮಾತಿಗೆ ನೀವು ಖಂಡಿತವಾಗ್ಲೂ ಮರಳಾಗ್ತೀರ. ಇಂಥ ಪೂಜೆ ಮಾಡಿಸಿ ಪರಿಹಾರ ಆಗ್ಬಿಡುತ್ತೆ ಅಂದ್ಬಿಟ್ಟು ಒಂದಷ್ಟು ಜನನ ತೋರಿಸ್ತಾರೆ. ಅದರಲ್ಲಿ ಕೆಲವರು ಜೆನ್ಯೂನ್ ಆಗಿ ಇರೋವಂಥವ್ರು ಇದ್ದಾರೆ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾರು ಇದನ್ನು ಬಿಸ್ನೆಸ್ ಥರ ಮಾಡ್ಕೊಂಡಿದ್ದಾರೆ ಅಂಥವ್ರ ಬಗ್ಗೆ ಅಷ್ಟೇ ನಾನು ಮಾತಾಡ್ತಾ ಇರೋದು. ಕೆಲವರೆಲ್ಲ ತೋರಿಸ್ತಾರೆ, ತೋರಿಸ್ಬಿಟ್ಟು ಇಂಥವ್ರಿಗೆ ಈ ಪರಿಹಾರ ಆಯಿತು, ಇಷ್ಟು ಕಷ್ಟದಲ್ಲಿದ್ದರು ಇವರು, ಈ ಪೂಜೆ ಮಾಡಿಸಿದ ತಕ್ಷಣ ಪರಿಹಾರ ಆಗೋಯ್ತು ಅಂತ ಅಂದ್ಬಿಟ್ಟು ಅದನ್ನು ಹೇಳೋಕ್ಕೆ ಅಂತಲೇ ಕೆಲವರು ಇರ್ತಾರೆ. ಸೊ ಅಂಥವ್ರ ಮಾತುಗಳನ್ನೆಲ್ಲ ನಮ್ದು ನೋಡಿದಾಗ ನೀವು, ಅಂಥವ್ರ ಮಾತುಗಳನ್ನ ಕೇಳಿದಾಗ ನೀವು ನಿಮಗೂ ಕೂಡ ಓ ಇದೊಂದು ಪೂಜೆ ಮಾಡಿಸಿದ್ರೆ ಸಾಕು ಪರಿಹಾರ ಆಗ್ಬಿಡುತ್ತೇನೋ, ಇದೊಂದು ರೀತಿ ಹರಕೆ ಕಟ್ಕೊಂಡ್ರೆ ಸಾಕು ಪರಿಹಾರ ಆಗ್ಬಿಡುತ್ತೇನೋ, ಇದೊಂದು ಹೋಮ ಮಾಡಿಸಿದ್ರೆ ಸಾಕು ಪರಿಹಾರ ಆಗ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು ನೀವು ಅಲ್ಲಿಗೆ, ಅದು ಏನು ಕಡೆ ಆ ಪೂಜೆಗಳೇನು ನಿಮಗೆ ಐನೂರು ರೂಪಾಯಿ ಸಾವಿರ ರೂಪಾಯಲ್ಲಿ ಇರಲ್ಲ, ಎಲ್ಲವೂ ಕೂಡ ಹತ್ತು ಸಾವಿರ ರೂಪಾಯಿ ಹದಿನೈದು ಸಾವಿರ ರೂಪಾಯಿ ಇರುತ್ತೆ. ಇನ್ನೊಂದು ವಿಚಾರ ಹೇಳಲ್ಲ ನಿಮಗೆ, ಇದ್ರ ಮಧ್ಯೆ ಇದು ಅನಾವಶ್ಯಕನೇ ಏನೋ ಗೊತ್ತಿಲ್ಲ. ಪ್ರಖ್ಯಾತ ಗುರುಜಿಗಳು, ಟಿ ವಿಯಲ್ಲಿ ಬರುವಂತಹ ಗುರುಜಿಗಳ ಒಂದು ಸರಿ ಅಪಾಯಿಂಟ್ಮೆಂಟ್ಗೆ ಹದಿನಾಲ್ಕು ಸಾವಿರ ರೂಪಾಯಿಯನ್ನು ಕೊಡಬೇಕು. ಒಂದು ಒಂದು ಸತಿ ಅವರ ಜೊತೆ ಮಾತನಾಡಲಿಕ್ಕೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ ಬರಬೇಕು. ಮಧ್ಯಾಹ್ನ ಊಟ ಎಲ್ಲ ಅಲ್ಲೇ ಕೊಡ್ತಾರೆ, ಅದು ಬೇರೆ ವಿಚಾರ. ಬಟ್ ಆದರೆ ಒಂದು ಅಪಾಯಿಂಟ್ಮೆಂಟ್ಗೆ ಇಬ್ಬರ ಬಗ್ಗೆ ಕೇಳ್ಬೋದು, ಒಂದು ಕುಟುಂಬದಲ್ಲಿ ಇಬ್ಬರ ಬಗ್ಗೆ ನೀವು ಭವಿಷ್ಯವನ್ನು ಕೇಳ್ಬೋದು. ಆ ಒಂದು ಅಪಾಯಿಂಟ್ಮೆಂಟಿಗೆ ಹದಿನಾಲ್ಕು ಸಾವಿರ ರೂಪಾಯಿ. ಅದು ಒಂದೂವರೆ ವರ್ಷದ ಹಿಂದೆ ಅಷ್ಟಿತ್ತು, ಈಗ ಎಷ್ಟಾಗಿದೆಯೋ ಗೊತ್ತಿಲ್ಲ ನನಗೆ. ಆ ರೀತಿಯಾಗಿರುತ್ತೆ. ಜೊತೆಗೆ ಇದು ಹಾಗೇ ಈ ದೇವಸ್ಥಾನಗಳಲ್ಲಿ ನೀವು ಪೂಜೆ ಮಾಡಿಸ್ಬೇಕು, ಹೋಮ ಮಾಡಿಸ್ಬೇಕು, ಅದು ಇದು ಅಂತಂದಾಗ ಎಲ್ಲ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇರುತ್ತೆ. ಆಲ್ರೆಡಿ ನಿಮ್ಮ ಫೈನಾನ್ಷಿಯಲ್ ಕಷ್ಟಗಳಿದೆ ಅಂತ ಅಂದ್ಬಿಟ್ಟು ಪರಿಹಾರಕ್ಕೆ ಅಂತ ಹೋದರೆ ಅಲ್ಲೂ ಕೂಡ ನಿಮಗೆ ಮತ್ತಷ್ಟು ಕಷ್ಟ ಕೊಡುವಂತಹ ಕೆಲಸಗಳಾದರೆ ಏನಕ್ಕೆ ಸುಮ್ಮನೆ ಹೋಗಬೇಕು? ಅದು ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿಕೊಂಡು ಅದು ಈ ಅದು ಇನ್ಯಾವುದೋ ಊರಲ್ಲಿರುತ್ತೆ, ನೀವು ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗ್ತೀರಾ, ಹೆಣ್ಮಕ್ಳಿಗೆ ಏನೋ ಫ್ರೀ ಇದೆ ಬಿಡಿ ಬಸ್ಸು, ಗಂಡು ಮಕ್ಳನ್ನ ಜೊತೆಲಿ ಕರ್ಕೊಂಡೇ ಹೋಗ್ಬೇಕು ತಾನೆ, ಅವ್ರಿಗೆ ಬಸ್ ಚಾರ್ಜ್ ಹಾಕ್ಕೊಂಡು ಊಟ ತಿಂಡಿ ಮಾಡಿಕೊಂಡು, ಇದೆಲ್ಲ ನಿಮ್ಮ ನಂಬಿಕೆನ ಒಂದು ರೀತಿ ದುರುಪಯೋಗ ಪಡಿಸ್ಕೊಳ್ಳೋ ರೀತಿ ಆಗುತ್ತೆ ಅಷ್ಟೇ. ನಿಮಗೆ ದೇವಸ್ಥಾನಕ್ಕೆ ಹೋದರೆ ಪರಿಹಾರ ಆಗುತ್ತೆ ಅನಿಸುತ್ತಾ? ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಮನೆ ದೇವರುಗಳಿಗೆ ಹೋಗಿ. ನಾ ಏನೋ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುವಂತಹ ದೇವಸ್ಥಾನಗಳಿಗೆ ಹೋಗಲೇಬೇಡಿ ಆ ಥರ ಮಾತಾಡ್ತಾ ಇಲ್ಲ, ಒಂದು ಒಳ್ಳೆ ಉದ್ದೇಶದಿಂದ ಮಾತಾಡ್ತಿದ್ದೀನಿ ಅಷ್ಟೇ. ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ಮನೆ ದೇವರುಗಳಿಗೆ ಹೋಗಿ ಅಥವಾ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವಂತಹ ದೇವಸ್ಥಾನಗಳಿಗೆ ಹೋಗಿ. ಯಾಕಂದರೆ ದೇವರು ಎಲ್ಲ ಕಡೆಯೂ ಒಂದೇ. ದೇವರು ಅಂತಂದರೆ ಎಲ್ಲ ಶಕ್ತಿ ಇರುತ್ತೆ. ಸೊ ದೇವಸ್ಥಾನಗಳಲ್ಲಿ ನಮಗೆ ಆದಂತಹ ಒಂದು ಪಾಸಿಟಿವ್ ವೈಬ್ರೇಷನ್ ಆಗುತ್ತೆ ನಿಜ. ಅದಕ್ಕೋಸ್ಕರ ದೂರದಲ್ಲಿರೋ ದೇವಸ್ಥಾನಕ್ಕೆ ಹೋಗಬೇಕು ಅಂತಿಲ್ಲ, ಅಷ್ಟು ಖರ್ಚು ಮಾಡಿಕೊಂಡು ಅವ್ರು ಹೇಳುವಂತಹ ಅಲ್ಲೋಗಿ ಪೂಜೆ ಮಾಡಿಸುವಂತಹ ಇದು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಹತ್ತಿರದಲ್ಲಿರುವಂತಹ ದೇವಸ್ಥಾನಗಳಲ್ಲೂ ಕೂಡ ನಿಮಗೆ ಪಾಸಿಟಿವ್ ವೈಬ್ರೇಷನ್ ಆಗುತ್ತೆ. ಮುಖ್ಯವಾಗಿ ನಿಮ್ಮ ಒಂದು ಮನೆ ದೇವರುಗಳು, ಅದು ಹಿರಿಯರು ಕೂಡ ಹೇಳ್ತಾರೆ, ಮನೆ ದೇವ್ರನ್ನ ಫಸ್ಟು ಮಾಡಬೇಕು, ನಂತರ ಬೇರೆ ದೇವ್ರುಗಳನ್ನ ಮಾಡಬೇಕು ಅಂತ. ಸೊ ನಿಮ್ಮ ಅಂದರೆ ನಿಮ್ಮ ನಿಮಗೆ ದೇವರನ್ನ ಮಾಡಬೇಕು ಅನ್ನುವಂತಹ ಅಷ್ಟು ಇದ್ದಿದ್ದರೆ ನಿಮ್ಮ ಒಂದು ಮನೆ ದೇವರುಗಳಿಗೆ ಹೋಗಿ ದರ್ಶನ ಮಾಡಿ, ನಿಮ್ಮ ಒಂದು ಮನೆ ದೇವರುಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ. ಅದು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಹೇಳಿದ್ನಲ್ಲ, ಈಗ ನಾನು ದುಡ್ಡು ತೊಗೊಂಡು ಮಾಡಿದರೆ ಸೊ ನನ್ನ ಮಾತನ್ನ ನಂಬ್ಕೊಂಡು ಒಂದಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾಯಿದ್ರಿ, ಅಲ್ಲಿರುವಂತಹ ಒಂದು ಹತ್ತು ಹದಿನೈದು ಸಾವಿರ ಖರ್ಚು ಮಾಡಿ ಪೂಜೆ ಪುನಸ್ಕಾರಗಳನ್ನ ಮಾಡಿಸ್ತಾಯಿದ್ರಿ. ಸೊ ಅದು ನಿಮಗೆ ಪರಿ ನಾನು ದುಡ್ಡು ತೊಗೊಂಡು ಮಾಡಿರೋವಂಥದ್ದು ಆಗುತ್ತೆ.
ಅದು ನಿಜನ ಸುಳ್ಳೇ? ನಾನು ಅಲ್ಲೋಗ್ಬಿಟ್ಟು ನನ್ನ ಬದುಕು ಅಲ್ಲಿಂದ ಬದಲಾಯಿತು ಅಂದರೆ ನಾನು ಹೇಳಿದ ಸುಳ್ಳೇ. ಆ ಸುಳ್ಳನ್ನ ನಂಬ್ಕೊಂಡು ನೀವು ಹೋಗಿರ್ತೀರ, ನಿಮ್ಗೇನು ಯೂಸ್ ಏನು ಯೂಸ್ ಆಗಲ್ಲ. ಆ ಕಾರಣಕ್ಕೋಸ್ಕರ ನಾನೇನೋ ತೀರಾ ವಿರುದ್ಧವಾಗಿ ಏನೋ ಮಾತಾಡ್ತಿದ್ದೀನಿ ಅಂತ ಅಂದ್ಕೋಬೇಡಿ. ನಿಮ್ಮ ಮೇಲಿಂದ ಕಾಳಜಿಯಿಂದ ಒಂಚೂರು ಜಾಗೃತಿ ಇರಲಿ, ನಿಮ್ಗೆ ಅರ್ಥವಾಗಲಿ. ಒಂದು ವಿಡಿಯೋ ನೋಡಿದಾಗ ದೇವಸ್ಥಾನಗಳ ಬಗ್ಗೆ ಆಗಿರ್ಬೋದು, ಯಾವುದೇ ಆಗಲಿ ನೋಡಿದಾಗ ಒಂಚೂರು ನೀವೇ ಆಲೋಚನೆ ಮಾಡಿ. ನಿಮಗೆ ಆಲೋಚನೆ ಮಾಡೋ ಶಕ್ತಿ ಇದೆ, ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ, ಓ ಇದು ಈ ರೀತಿಯಾಗಿ ಅಲ್ಲಿ ಕರ್ಸ್ಕೊಳ್ಳೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅಥವಾ ನಿಜವಾಗಿ ಮುಂಚೆ ಎಲ್ಲ ಈ ಥರ ಇರಲಿಲ್ಲ, ದುಡ್ಡು ಕೊಟ್ಟು ಯಾವ ದೇವಸ್ಥಾನಗಳವರು ಮಾಡಿಸ್ಕೋತಾ ಇರಲಿಲ್ಲ. ಮುಂಚೆ ಯೂಟ್ಯೂಬರ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದವರಾಗಿರ್ಬೋದು, ಅಥವಾ ಸಾಮಾನ್ಯ ಜನರಾಗಿರ್ಬೋದು, ಯಾವುದೋ ದೇವಸ್ಥಾನಕ್ಕೆ ಹೋದರೆ ಭಕ್ತಿಯಿಂದ ಪ್ರೀತಿಯಿಂದ ವಿಡಿಯೋ ಮಾಡ್ತಾಯಿದ್ರು. ಇಂಥ ಕ್ಷೇತ್ರ ನೋಡಪ್ಪ ಇಷ್ಟೊಂದು ಶಕ್ತಿಶಾಲಿ ಅಂತ ಅಂದ್ಬಿಟ್ಟು ಅದೊಂದು ನಿಜವಾದ ಶಕ್ತಿಯನ್ನು ತೋರ್ಸೋದಕ್ಕೆ ವಿಡಿಯೋ ಮಾಡ್ತಾಯಿದ್ರು. ಈಗೇನೋ ಹೇಳದ್ನಲ್ಲ, ದುಡ್ಡು ತಗೊಂಡು ಮಾಡುವಂಥ ವಿಡಿಯೋಗಳನ್ನು ಮಾಡುವಂಥದ್ದೇ ಆಗ್ಬಿಟ್ಟಿದೆ ಕೆಲವೊಬ್ಬರು ಅಷ್ಟೇ, ಎಲ್ಲರೂ ಅಂತ ಹೇಳ್ತಾ ಇಲ್ಲ. ಈಗ ಕೇದಾರ್ನಾಥ್, ಬದ್ರಿನಾಥ್ ಅಲ್ಲೆಲ್ಲ ಹೋದಾಗ ವಿಡಿಯೋ ಮಾಡ್ತಾರಲ್ಲ, ಆರೆ ಅದಲ್ಲ. ಈ ನಮ್ಮ ರಾಜ್ಯದಲ್ಲೇ, ನಮ್ಮ ರಾಜ್ಯ ಮಾತ್ರ ಅಲ್ಲ, ಬೇರೆ ರಾಜ್ಯದಲ್ಲೂ ಕೆಲವೊಂದು ದೇವಸ್ಥಾನಗಳು ಈ ಥರನೇ ಮಾಡ್ತಾಯಿದ್ದಾರೆ. ಇತ್ತೀಚೆಗೆ ಹುಟ್ಟಿಕೊಂಡಂತಹ ದೇವಸ್ಥಾನಗಳು, ಇತ್ತೀಚೆಗೆ ತಾವೇ ಏನು ಅಹಂ ಬ್ರಹ್ಮಾಸ್ಮಿ ಆದಂಥವರು ಕೆಲವರೆಲ್ಲ ಈ ರೀತಿಯಾಗಿ ಯೂಟ್ಯೂಬರ್ಸ್ನ ಈ ರೀತಿಯಾಗಿ ಬಳಸ್ಕೊತಾ ಇದ್ದಾರೆ. ದಯವಿಟ್ಟು ಇನ್ಫ್ಲೂಯೆನ್ಸರ್ಗಳೆಲ್ಲ ನನ್ನ ಫ್ರೆಂಡ್ಸ್ಗಳೇ, ಎಲ್ಲರೂ ರಿಕ್ವೆಸ್ಟು, ಜನರ ನಂಬಿಕೆ ಜೊತೆ ಈ ರೀತಿ ಒಂದು ಸ್ವಲ್ಪ ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅಷ್ಟೇ, ಬೇರೆ ಏನೋ ಉದ್ದೇಶ ಇಲ್ಲ. ಇದನ್ನು ಇನ್ನೊಂದು ರೀತಿ ತಗೊಂಡೋಗಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ದೇವರ ಹೆಸರಲ್ಲಿ ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಅಷ್ಟೇ. ಜನರು ಅಷ್ಟೇ, ನಿಮಗೆ ದೇವ್ರನ್ನ ಮಾಡಬೇಕು ಅನಿಸಿದರೆ ನಿಮ್ಮ ಮನೆ ದೇವ್ರಿಗೆ ಹೋಗಿ, ನಿಮ್ಮ ಸುತ್ತಮುತ್ತ ಇರುವಂತಹ ದೇವಸ್ಥಾನಗಳಿಗೆ ಹೋಗಿ, ಅಲ್ಲೇ ಸಾಕಷ್ಟು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಜೊತೆಗೆ ಹಳೆ ಪುರಾತನ ಕಾಲದ ದೇವಸ್ಥಾನಗಳಿಗೆ ಹೆಚ್ಚಾಗಿ ಹೋಗಿ. ಯಾಕೆ ಇದನ್ನು ಹೇಳ್ತೀನಿ, ಅಲ್ಲಿ ಸಿಗುವಂತಹ ಪಾಸಿಟಿವ್ ವೈಬ್ರೇಷನ್ ಅಂದರೆ ಪುರಾತನ ದೇವಸ್ಥಾನಗಳಲ್ಲಿ ಸಿಗುವಂತಹ ಪಾಸಿಟಿವ್ ನಿಮಗೆ ಒಂದು ಸಕಾರಾತ್ಮಕ ಶಕ್ತಿ ಬೇರೆ ಕಡೆ ಸಿಗಲ್ಲ. ಯಾಕೆ ಮಾತನ್ನು ಹೇಳ್ತೀನಿ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಮೈಸೂರಲ್ಲಿ ಕೊರಗಜ್ಜ ದೇವಸ್ಥಾನ ಓಪನ್ ಆಯಿತು ಅಂತ ಅಂದ್ಬಿಟ್ಟು ನಿಮ್ಗೆಲ್ರಿಗೂ ಗೊತ್ತಿದೆ. ತುಂಬ ದೊಡ್ಡ ಸುದ್ದಿ ಆಯಿತು, ತುಂಬ ಶಕ್ತಿಶಾಲಿ, ತುಂಬ ದೊಡ್ಡ ಸುದ್ದಿ ಆಯಿತು. ಯಾಕಂದರೆ ಕರಾವಳಿ ಭಾಗದ ದೇವರು ಇಲ್ಲಿ ಬಂದು ಕಲಾ ಕರಾವಳಿ ಭಾಗದ ದೇವರು ತುಂಬ ಅಂದರೆ ತುಂಬ ಶಕ್ತಿಶಾಲಿ ಅಂತ ಅಂದ್ಬಿಟ್ಟು ಎಲ್ಲರೂ ನಾವು ಕೇಳಿದ್ವಿ. ಜೊತೆಗೆ ಮೈಸೂರಿಂದ, ಬೆಂಗಳೂರಿಂದ, ದೇಶದ ನಾನಾ ಮೂಲೆಯಿಂದ ಅಲ್ಲಿಗೆ ಹೋಗಿ, ಕರಾವಳಿ ಭಾಗಕ್ಕೆ ಹೋಗಿ, ಮಂಗಳೂರಿಗೆ ಹೋಗಿ ಕೊರಗಜ್ಜ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಬರ್ತಿದ್ದಂಥದ್ದು ಇತ್ತು. ಆ ವಾಡಿಕೆ ಇತ್ತು, ಪ್ರತೀತಿ ಇತ್ತು, ಎಲ್ಲ ಇತ್ತು. ಆದರೆ ಕೆಲವು ವರ್ಷಗಳ ಹಿಂದೆ ಮೈಸೂರಿಗೆ ಆ ದೇವಸ್ಥಾನವನ್ನು ಇಲ್ಲೇ ಕೊರಗಜ್ಜ ಇದೆ ಅಂತ ಅಂದ್ಬಿಟ್ಟು ಶುರು ಮಾಡಿದ್ರು. ಹೆಂಗೆ ಜನ ಮರಳೋ, ಜಾತ್ರೆ ಮರಳೋ ಅಂತ ಅಂದ್ಬಿಟ್ಟು ಶುರುವಾಯಿತು ಅಂತಂತಂದರೆ ತುಂಬ ಅಂದರೆ ತುಂಬ ಜನ. ನಾವು ಒಂದು ನಾನೊಂದು ನ್ಯೂಸ್ ರಿಪೋರ್ಟ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದೆ, ಸುದ್ದಿ ಮಾಡಬೇಕು ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದಾಗ ಯಾವ ರೀತಿಯಾಗಿತ್ತು ಅಂದರೆ, ನನಗೆ ಅಲ್ಲಿ ಇದನ್ನೇನು ಅನ್ಕೋತೀರೋ, ಅಲ್ಲಿ ಹೋಗಿ ನಂಬಿದವರು ಏನು ಅನ್ಕೋತೀರೋ ಗೊತ್ತಿಲ್ಲ ನನಗೆ.
ಅಲ್ಲಿ ಹೋದಾಗ ನನಗೆ ಕಣ್ಣಿಗೆ ಕಂಡಿದ್ದು ಬರೀ ಬಿಸ್ನೆಸ್. ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಂಥವರೇ ನನಗೆ ಹೇಳಿದ್ರು. ಅದು ನಾನು ಕೆಲವ್ರದ್ದು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಕಾರಣಾಂತರಗಳಿಂದ ನಾನು ಅದನ್ನು ಪಬ್ಲಿಷ್ ಮಾಡೋಕ್ಕಾಗಲಿಲ್ಲ, ವೀಡಿಯೋಗಳು ಪಬ್ಲಿಷ್ ಮಾಡೋಕ್ಕಾಗಲಿಲ್ಲ. ನನಗೆ ಸಾಕ್ಷಿಗೋಸ್ಕರ ವೀಡಿಯೋ ಮಾಡಿ ಇಟ್ಕೊಂಡಿದ್ದಂಥದ್ದು ಬರೆದಿದ್ದೆ ನ್ಯೂಸ್ಗಳಿಗೆ, ಬಟ್ ಅದು ಸಾಕ್ಷಿಗೋಸ್ಕರ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ನಾನು. ಅಲ್ಲಿ ಇದ್ದಂಥವರೇ ನನಗೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ರು. ಯಾರು ಹೇಳಿದ್ರು ಅಂತಂತಂದರೆ ದೇವಸ್ಥಾನದವರು ಹೇಗೆ ಈ ಥರ ವ್ಯಾಪಾರಿಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಬರೀ ಬಿಸ್ನೆಸ್ಸು, ಅದೇ ಒಂದು ಎರಡು ಎಕರೆ ಮೂರು ಎಕರೆ ಜಮೀನು ಮಧ್ಯೆ ಇದೆ, ಎಲ್ಲ ಖಾಲಿ ಜಮೀನು. ಬಟ್ ಅಲ್ಲಿ ಬೈಕ್ ನಿಲ್ಲಿಸ್ಬೇಕು ಅಂದ್ರೂ ಟಿಕೆಟ್ ತೊಗೋಬೇಕು, ಕಾರ್ ನಿಲ್ಲಿಸ್ಬೇಕು ಅಂದ್ರೂ ಟಿಕೆಟ್ ತೊಗೋಬೇಕು. ಏನಕ್ಕೆ ಖಾಲಿ ಜಾಗ, ಅವ್ರೇನಲ್ಲಿ ಬಾಡಿಗೆ ಕಟ್ತಾ ಇಲ್ಲ, ಇನ್ನೊಂದೇನಿಲ್ಲ, ಜಮೀನು ಜಮೀನು ಮಧ್ಯೆ ಇರುವಂಥದ್ದು. ಜೊತೆಗೆ ಚಕ್ಲಿಯನ್ನು ಅವ್ರು ಅವ್ರ ಕುಟ್ ಅವ್ರದ್ದೇನೋ ಅವ್ರಿಗೆ ದುಡ್ಡು ಕೊಡ್ತಾರಲ್ಲ ಅಂಥವ್ರ ಅಂಗಡಿಲೇ ತಗೋಬೇಕು, ಈ ಅಂಗಡಿಲೇ ಚಕ್ಲಿ ತಗೋಬೇಕು. ಮಿಕ್ಕದವ್ರಿಗೆಲ್ಲ ಬೇರೆ ವ್ಯಾಪಾರಸ್ಥರಿಗೆ ಅಲ್ಲಿ ಆರ್ಡ್ರ್ ಮಾಡಿರುವಂಥದ್ದು, ನೀವ್ಯಾರು ಚಕ್ಲಿ ಮಾರಂಗಿಲ್ಲ ಅಂತ ಅಂದ್ಬಿಟ್ಟು. ಅದು ದೇವ್ರಿಗೆ ಅರ್ಪಿಸ್ತಾರಲ್ಲ ಚಕ್ಲಿ, ಆ ಬಗ್ಗೆ ನನಗೆ ಗೊತ್ತಿಲ್ಲ. ಅದು ಅರ್ಪಿಸ್ತಾರಲ್ಲ ಆ ಒಂದು ಸಾಮಗ್ರಿಗಳನ್ನು ಬೇರೆಯವ್ರು ಮಾರಂಗಿಲ್ಲ, ನಮ್ಮ ಕಡೆಯವ್ರು ಮಾತ್ರ ಮಾರಬೇಕು ಅನ್ನೋದು. ಇದು ದೇವಸ್ಥಾನವನ್ನು ನಡೆಸೋ ರೀತಿನ. ಈಗ ಏನಾಗಿದೆ ಆ ದೇವಸ್ಥಾನದ ಪರಿಸ್ಥಿತಿ ಅಂತಂದರೆ, ದೇವಸ್ಥಾನನ ಬೀಗ ಹಾಕಿದ್ದಾರೆ, ಪೂಜೆ ಮಾಡೋರ್ಗೆ ಗತಿ ಇಲ್ಲ. ಆಗ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ಕ್ಯೂ. ಏನಂದರೆ ಒಂದು ಇಲ್ಲಾಂದರೆ ಒಂದು ಇನ್ನೂರು ಮುನ್ನೂರು ಮೀಟ್ರಷ್ಟು, ಒಂದು ಕಾಲು ಕಿಲೋಮೀಟ್ರಷ್ಟು ಕ್ಯೂ ಇರ್ತಿತ್ತು, ಅಷ್ಟು ಜನ ಜಾತ್ರೆ ಆಗ್ತಾಯಿತ್ತು. ಈಗ ನಾಲ್ಕು ಮೂರು ದಿನ ಮೂರು ಜನ ನಾಲ್ಕು ಜನ ಬೇಕು ಅಂದರೆ ನಾನು ಅದೊಂದು ಡೀಟೇಲಾಗಿ ವೀಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಮೂರು ಜನ ನಾಲ್ಕು ಜನ ಹೋಗ್ತಾರೆ ಅಷ್ಟೇ. ಹೊರಗಡೆ ಗೇಟ್ ಬೀಗ ಹಾಕಿದೆ ದೇವರಿಗೆ, ಹೊರಗಡೆಯಿಂದ ಕೈ ಮುಗಿದ್ಬಿಟ್ಟು ಬರ್ತಾರೆ. ಇನ್ನು ಹೇಳ್ಬೇಕಂದ್ರೆ ಆ ದೇವಸ್ಥಾನದ ಸಂಬಂಧಪಟ್ಟಂಥವರ ಕುಟುಂಬ ಬೀದಿಗೆ ಬಿದ್ದಿದೆ ಅಂದರೆ ಯಾವ ರೀತಿ ಅಂದರೆ ಫುಲ್ ನೆಮ್ಮದಿನೇ ಕಳ್ಕೊಂಬಿಟ್ಟಿದ್ದಾರೆ. ನೆಮ್ಮದಿನೇ ಇಲ್ಲ, ಕೇಸ್ಗಳಾಗಿದೆ, ಹೊಡೆದಾಟ ಆಗಿದೆ, ವಿಷ ಕುಡಿತೀನಿ ಅಂತ ದೇವಸ್ಥಾನದ ಮುಂದೆನೇ ರಂಪಾಟಗಳಾಗಿದೆ. ಈ ರೀತಿ ಎಲ್ಲ ಸಾಕಷ್ಟು ಅದು ಹೇಳೋಕ್ಕೆ ಒಂದು ರೀತಿ ಅಸಹ್ಯ ಆಗುತ್ತೆ. ಆ ರೀತಿ ನೆಮ್ಮದಿನ ಕಳ್ಕೊಂಬಿಟ್ಟಿದ್ದಾರೆ. ಅದೇನು ಆ ಬಿಸ್ನೆಸ್ಸನ್ನು ಮಾಡ್ತಾಯಿದ್ರು ದೇವಸ್ಥಾನದ ಹೆಸರಲ್ಲಿ, ಅಷ್ಟು ಕುಟುಂಬಗಳು ತೀರಾ ಅಂದರೆ ತೀರಾ ಕುಟುಂಬನೇ ಅಲ್ಲ ಅನ್ನೋ ರೀತಿ ಮಟ್ಟಕ್ಕೆ ಕೊಟ್ಟೋಗಿದೆ. ಒಳ ಜಗಳಗಳು, ಅನ್ಯೋನ್ಯವಾಗಿದ್ದಂತಹ ಕುಟುಂಬ, ಅಣ್ಣ ತಮ್ಮದಿರೆಲ್ಲ ಅನ್ಯೋನ್ಯವಾಗಿದ್ದವರೆಲ್ಲ ಯಾವಾಗ ಇದರಿಂದ ಕೊರಗಜ್ಜ ದೇವಸ್ಥಾನದಿಂದ ದುಡ್ಡು ಬರ್ತಿದೆ ಅಂತ ಗೊತ್ತಾಯಿತೋ ಸಂಪೂರ್ಣವಾಗಿ ಈಗ ಒಬ್ರಿಗೊಬ್ರ ಮೇಲೆ ಪೈಪೋಟಿಯಾಗಿ ಇನ್ನೇನೋ ಆಗಿ ನೆಮ್ಮದಿನೂ ಇಲ್ಲ. ಆ ಯಪ್ಪ ಬೀಗ ಹಾಕ್ಕೊಂಡು ಎಲ್ಲ ಹೊರಟೋಗ್ಬಿಟ್ಟಿದೆ, ನಾಪತ್ತೆ ಆಗ್ಬಿಟ್ಟಿದೆ, ಕೇಸಾಗಿದೆ ಅಂತ ಅಂದ್ಬಿಟ್ಟು ಆ ರೀತಿಯಾಗಿದೆ. ಸೊ ಅದಕ್ಕೆ ದೇವಸ್ಥಾನಗಳಿಗೆ ದಯವಿಟ್ಟು ಮೂಲ ಸ್ಥಾನ ಏನಿರುತ್ತೆ ಅಲ್ಲಿ ಹೋಗಿ ದರ್ಶನ ಮಾಡಿ. ಇತ್ತೀಚೆಗೆ ಹುಟ್ಟುಕೊಂಡಂತಹ ದೇವಸ್ಥಾನಗಳು ಇತ್ತೀಚೆಗೆ ಹುಟ್ಕೊಂಡಂತಹ ದೇವಸ್ಥಾನಗಳು ಶಕ್ತಿಶಾಲಿ ಇರಬಹುದು, ಬಟ್ ಆದ್ರೂ ಈ ಮೂಲ ಪುರಾತನ ಕಾಲದ ದೇವಸ್ಥಾನಗಳು ಏನಿದೆ ಅಂಥದ್ರಲ್ಲಿ ಸಿಗುವಂತಹ ಒಂದು ಪಾಸಿಟಿವ್ ವೈಬ್ರೇಷನ್ನು ಬೇರೆ ಕಡೆ ಸಿಗು ಅಷ್ಟಾಗಿ ಸಿಗೋದಿಲ್ಲ ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯೆನ್ಸು. ಜೊತೆಗೆ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡಿ ಬರ್ತೀವಿ ಅಂದರೆ ಎಲ್ಲ ಕ್ಷೇತ್ರಕ್ಕೂ ಹೋಗಿ, ಈಗ ನಿನ್ನೆ ಮೊನ್ನೆ ಉಟ್ಕೊಂಡಿರುವಂತಹ ಕ್ಷೇತ್ರಕ್ಕೂ ಹೋಗಿ ದರ್ಶನ ಮಾಡಿ ಬರ್ತೀವಿ ಅಂದರೆ ಖಂಡಿತವಾಗ್ಲೂ ಹೋಗಿ. ಬಟ್ ಆದರೆ ಅಲ್ಲೇ ಬಿಸ್ನೆಸ್ ನಡೀತಾ ಇದೆ, ಹದಿನೈದು ಸಾವಿರ ಕೊಟ್ಟು ಇಪ್ಪತ್ತು ಸಾವಿರ ಕೊಟ್ಟು ಪೂಜೆ ಮಾಡಿಸ್ಬೇಕು ಅಂತಂದರೆ ದಯವಿಟ್ಟು ಯೋಚನೆ ಮಾಡಿ ಅಷ್ಟೇ, ಮಾಡಿಸ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ನಿಮಗೆ ಬಿಟ್ಟಿದ್ದು. ಆಲೋಚನೆ ಮಾಡಿ, ಆಲೋಚನೆ ಮಾಡಿ ಮಾಡಿಸಿ.
ಇದು ನನಗೆ ಒಂದೆರಡು ಫೋನ್ ಬಂತಲ್ಲ ದೇವಸ್ಥಾನದಿಂದ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೋಸ್ಕರ ನಿಮಗೆ ತಿಳಿಸ್ದೆ ಅಷ್ಟೇ. ದೇವಸ್ಥಾನ ಒಂದೇ ಅಂತಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಂತಹ ಪ್ರತಿಯೊಂದು ವಿಚಾರಗಳ ಬಗ್ಗೆನೂ ಯಾವುದೇ ನಿರ್ಧಾರವನ್ನು ತಗೋಬೇಕಂದ್ರೆ ಅಥವಾ ಯಾವುದರ ಬಗ್ಗೆ ಹಣ ಹಾಕಬೇಕು ಅಂತಂತಂದರೆ ಸ್ವಲ್ಪ ಆಲೋಚನೆ ಮಾಡಿ. ನಿಮಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಲೋಚನಾ ಶಕ್ತಿ ಇರುತ್ತೆ, ಆಲೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ಳಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಇದು ಸ್ಟೂಡೆಂಟ್ಸ್ಗೆಲ್ಲ ಸ್ಕಾಲರ್ಶಿಪ್ ಓಪನ್ ಆಗಿದೆ, ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಬರುತ್ತೆ, ತಿಳಿಸ್ತೀನಿ ಹೇಗೆ ಅಪ್ಲೈ ಮಾಡೋದು ಅಂತ ಅಂದ್ಬಿಟ್ಟು. ಗೌರ್ಮೆಂಟ್ ಸ್ಕಾಲರ್ಶಿಪ್ ಇದು ಪ್ರತಿಯೊಬ್ಬರಿಗೂ ಸಿಗುತ್ತೆ, ಯಾವುದೇ ವಿದ್ಯಾರ್ಥಿಗಳಿಗೆ ಇದೆಲ್ಲ ಅಪ್ಲೈ ಮಾಡೋದಂತಹ ಎಲ್ರಿಗೂ ಕೂಡ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಮೂವತ್ತು ಸಾವಿರ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಕೂಡ ಸ್ಕಾಲರ್ಶಿಪ್ ಇದೆ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.